ಹಾಂ, ಇದು ನೆಟ್ಟಿ ಎಷ್ಟು ತಿಂಗಳಾಯಿತು?
ಆಗಿಲ್ಲ, ಮೇ ತಿಂಗಳಲ್ಲಿ.
ಮೇ ತಿಂಗಳಲ್ಲಿ ನೆಟ್ಟಿದ್ದಾ? ಓ, ತುಂಬ ದಿವಸ ಆಗೋಯ್ತಲ್ಲ. ಆದರೆ June, July, August, September, October, November, ಓ ಐದಾರು ತಿಂಗಳಾಗೋಯ್ತು.
ಹ್ಮ್. ಇದಕ್ಕೆ ಪೆತ್ತಗಾಡ್ರೆ ಅಂದು ಬಾಡದ ಪೆತ್ತಗಾಡ್ರೆ
ಅದು ನಾನು ನಿನ್ನೆ ತೋರಿಸುವಾಗ ಅದ್ರಲ್ಲಿ ಒಂದು ಗಡ್ಡೆ ನೋಡಿ ಇದೆ, ಎಷ್ಟು ಗಡ್ಡೆ ಬಂದಿದೆ ನೋಡುವ.
ಉಂಟಾ?
ಇದಕ್ಕೆ ಗೊಬ್ಬರ ಎಂತೆಂತ ಹಾಕಿದ್ರಿ?
ಅದು ಬಜ್ಜೆ ಚೆಪ್ಪು, ಅಡಿಕೆ ಚೆಪ್ಪು, ಸೊಪ್ಪೆಲ್ಲ
ಮಿಕ್ಸ್ ಎಲ್ಲ.
ಅಡಿಕೆ ಸಿಪ್ಪು, ಹಾಂ, ಸುಡುಮಣ್ಣು, ಮತ್ತು ಈ ಸಗಣಿ ಗೊಬ್ಬರ.
ಉಂಟಾನು ಶುಂಠಿ ಮಣ್ಣು ಮತ್ತೆ ಅದೇ ಸಗಣಿ ಗೊಬ್ಬರ ಹಾಕ್ಲಿಲ್ಲ.
ಸಗಣಿ ಗೊಬ್ಬರ ಹಾಕ್ಲಿಲ್ವಾ? ಸುಡುಮಣ್ಣು, ಅಡಿಕೆ ಸಿಪ್ಪೆ.
ದೊಡ್ಡ ಯಾನೇನು ಪಾರ್ದರ್ತ
ಅದೇ ಮೇ ತಿಂಗಳ ಮಳೆ ಬೀಳುವಾಗ ಮಾಡಿದ್ದು ಅಲ್ವಾ?
ಉಂಟು ಉಂಡು ಉಂಡು.
ನೋಡಿ, ಇದು ಅದೇ ಕ್ಯಾರೆಟ್ ಬಣ್ಣದ ಗೆಣಸು ನೋಡಿ ಯಾವ ರೀತಿ ಬರುತ್ತೆ ಹೇಳಿದ್ನಲ್ಲ. ಆದರೆ ಈ ಸಲ ಅಷ್ಟು ಚಲೋ ಆಗಲಿಲ್ಲ ಅನಿಸುತ್ತೆ
ಬಿಚ್ಚಾವಡ ಗೋಣಿ ಬಿಚ್ಚಾವಡ.
ನೋಡಿ. ಇಲ್ಲಿ ನನ್ನ ಮಗಳ ಮನೆ ಹತ್ರ ಈ ವಿಡಿಯೋ ಮಾಡ್ತಾ ಇರೋದು. ಇವರೆಲ್ಲ ತುಳು ಮಾತಾಡ್ತಾರೆ, ನನಗೆ ತುಳು ಭಾಷೆ ಅಷ್ಟು ಬರೋದಿಲ್ಲ. ಬಿಚ್ಚಲ ಕೇಳಲಿಕ್ಕೆ ಬಿಚ್ಚಡ ಅಂದ್ರ ಏನಂದ್ರೆ
ಬಿಚ್ಚೋಡ ಬಿಚ್ಚೋಡ ಬಿಚ್ಚೋಡ.
ಬಿಚ್ಚೋಡ ಅನ್ನೋದು. ಹಳ್ಳಿಯಲ್ಲಿ ಬಂದರೆ ನಮಗೆ ಎಷ್ಟೊಂದು ವಿಷಯ ಸಿಗುತ್ತೆ ಅಂದರೆ, ಇದೆಲ್ಲ ನಿಜ ಹೇಳಬೇಕಿದ್ರೆ ತುಂಬ ದಿವಸ ಬೇಕಾಗುವಂಥ ತರ್ ಆರೈಕೆ ಮಾಡುವಂಥದ್ದಲ್ಲ. ಎಷ್ಟು ನಾಲ್ಕು ಬುಡ ಇತ್ತಲ್ವ, ಸುತ್ತಲೂ ತೋರಿಸಿದೆ, ನಾಲ್ಕು ಮಧ್ಯದಲ್ಲಿ ಒಂದು, ಐದು ಬುಡ ಇತ್ತು ನೋಡಿ. ಐದು ಬುಡಕ್ಕೆ. ಆದರೆ ಈ ಸಲ ಅಷ್ಟೊಂದಾಗಿಲ್ಲ. ಹಿಂದಿನ ಸಲನೂ ನಾನು ಇಲ್ಲಿ ಮಾಡಿದ್ದನ್ನು ವಿಡಿಯೋ ಹಾಕಿದ್ದೆ, ಆ ಸಲ ಸ್ವಲ್ಪ ದೊಡ್ಡ ದೊಡ್ಡದಿತ್ತು. ಈ ಸಲನೂ ಇದೆಯಾ ಅಂತೇಳಿ ದೊಡ್ಡ ದೊಡ್ಡದು.
ಆತನ ಆತನ ಸಾಧಾರಣ ಉಂಟು.
ಹಾಂ, ಇದು ಅದೇ ಕ್ಯಾರೆಟ್ ಬಣ್ಣದ್ದು. ಇದು ಇದು ಇಲ್ಲಿಂದ ತಗೊಂಡೋಗಿ ಮೈಸೂರು ನನ್ನ ಮತ್ತೊಂದು ಮಗಳ ಮನೆಯಲ್ಲೂ ಆಗಿದೆ, ಕಡೆಗೆ ಹೊನ್ನಾವರದಲ್ಲೂ ಆಗಿದೆ. ಹಾಂ, ಹೊನ್ನಾವರದಲ್ಲೂ ಅಲ್ಲಿ ನನ್ನ ಮಗಳ ಅತ್ತಿಗೆ ಮನೆಯಲ್ಲಾಗಿದೆ.
ವಿಡಿಯೋ ಅದು ವಿಡಿಯೋ ಅನ್ಪುನೆ
ನಾವೆಲ್ಲ ಕಡೆ ತಗೊಂಡು ಹೋದಲ್ಲೆಲ್ಲ ಈ ಗೆಣಸಾಗಿದೆ.
ಎಂತ ತೋನುಟೆ.
ಈ ಇದನ್ನ ನಿಮ್ಮ ಈ ನೀವು ಇದ್ರ ಕೆಲಸ ಮಾಡಿ, ನಿಮ್ಮ ಹೆಸರು ಹೇಳ್ತೀರಾ?
ಕುಸುಮ
ಹಾಂ, ಕುಸುಮ. ಯಾರು ಅವರು?
ಅವರು?
ಕುಸುಮ. ನೀವು?
ನಳಿನಿ.
ನಳಿನಿ. ಹಾಂ, ನೀವು ಮತ್ತೊಂದು ಬುಡ ಚೊಕ್ಕ ಮಾಡ್ತಾ ಇದ್ರಾ? ಇದೆಲ್ಲ ನಿಮ್ಮ ಮಕ್ಕಳು ಮೊಮ್ಮಕ್ಕಳವರೆಗೂ ನೋಡ್ಲಿಕ್ಕಾಗ್ತದೆ ಈ ವಿಡಿಯೋವ. ಹ್ಞೂ ನೋಡಿ, ಒಂದು ಚೀಲದಲ್ಲಿ ಹಾಕಿದರೆ ಎಷ್ಟು ಇದಕ್ಕೆ ಆರೈಕೆ ಮತ್ತೆಂತ ಇಲ್ಲಲ್ಲ. ಒಂದ್ಸಲ ಗೊಬ್ಬರ ಹಾಕಿದ್ಮೇಲೆ ಮತ್ತೆಂತ ಇಲ್ಲ. ಇದು ಧರ್ಮದ ಬೆಳೆ ಅಂತಲೇ ಹೇಳಬೇಕು. ಅದೇ ಒಳ್ಳೆ ಗೊಬ್ಬರ ಮತ್ತೆ ಅದೇ ಸುಡುಮಣ್ಣು ಮತ್ತೆ ಅಡಿಕೆ ಸಿಪ್ಪೆ ಹಾಕಿದ್ದಕ್ಕೆ ನೋಡಿ ಇಷ್ಟೊಂದು ಬಂದಿದೆ. ಕೆ ಜಿ ಲೆಕ್ಕದಲ್ಲಿ ಎಷ್ಟಾಗತ್ತೇನೋ ಇದೀಗ. ಒಂದು ಬುಡ, ಒಂದು ಅಂದರೆ ಒಂದು ಚೀಲದಲ್ಲಿ ನಾಲ್ಕು ಅಥವಾ ಐದು ಬುಡ ಇತ್ತು ಅನಿಸುತ್ತೆ. ಅಂದರೆ ಸುತ್ತಲೂ ನಾಲ್ಕು, ಮಧ್ಯದಲ್ಲಿ ಒಂದು.
ಅಷ್ಟೇ ಅಷ್ಟೇ ಅಂತ ಹೇಳು.
ಆ ಕಡೆ ಈ ಕಡೆ.
ಹಾಂ, ಆ ಕಡೆ ಈ ಕಡೆ ನಾಲ್ಕು ಮತ್ತು ಮಧ್ಯದಲ್ಲಿ ಒಂದು, ಅದೇ ಐದು ಬುಡಕ್ಕೆ ನೋಡಿ ಇಷ್ಟೊಂದು ಗಡ್ಡೆ ಬಂದಿದೆ. ಇದು ನೋಡಿ, ಇದು ಕ್ಯಾರೆಟ್ ಬಣ್ಣದಲ್ಲಿ ಇದೆ. ಇದರದ್ದು ಅಡುಗೆ ಮಾಡಿದ್ದು ನಾನು ತೋರಿಸಿದ್ದೆ.
ಎಲ್ಲ ಜಾಸ್ತಿ
ನೋಡಿ, ಮೂರು ನಾಲ್ಕು ಚೀಲ ಇದೆ. ನಾಲ್ಕು ಚೀಲದಲ್ಲಿ ಒಟ್ಟಿಗೆ ಎಷ್ಟು ಬರುತ್ತೆ ಅಂತೇಳಿ ನೋಡೋಣ. ನೋಡಿ, ಈ ಚೀಲನ ಹರಿದು ಬಿಟ್ಟರೆ ಆಯ್ತು. ಇದು ನಾನು ಹೇಳಿದ್ನಲ್ಲ, ಗೊಬ್ಬರ ಚೀಲದಲ್ಲಿ ಬೆಂಡೆ ಮತ್ತು ಗೆಣಸು ಮತ್ತು ಅಲಸಂಡೆ ಎಲ್ಲ ನೆಟ್ಟಿದ್ದ ವಿಡಿಯೋವನ್ನೆಲ್ಲ ನೀವೆಲ್ಲ ನೋಡಿದ್ರಲ್ಲ, ಹಾಗೆ ಇದು ಗೆಣಸನ್ನು ನೆಟ್ಟಿದ್ದನ್ನು ನಾನು ನೋಡಿ ಇರುವಾಗಲೇ ತೆಗೆದಿದ್ದಕ್ಕೆ ಇದೊಂದು ವಿಡಿಯೋ ಮಾಡಿ ಹಂಚ್ತಾ ಇರೋದು.
ನಾನು ಬರ್ಕೊಂಡು ಬರ್ತದ ಬರ್ಪುಜಿ ಬಾರೆ.
ಈ ಸೊಪ್ಪಿಂದು ಅಡುಗೆ ಮಾಡ್ತಾರೆ, ಪಲ್ಯ ಎಲ್ಲ ಮಾಡ್ಲಿಕ್ಕೆ ಚಲೋ ಆಗ್ತದೆ ಎಳೆದಿರುವಾಗ ಗೆಣಸಿನ ಸೊಪ್ಪು.
ಅಡ್ಡಾಡೋದಿಗೆ ಅದು ಅದರ ಕುಡಿ.
ಇದು ಒಂದು ಬುಡದಲ್ಲೇ ಆಗಿ ಇದು ಎರಡನೇ ಬುಡದ್ದು ತೆಗಿತಾ ಇದ್ದಿದ್ದು. ಅಷ್ಟಾಗಿ ಸುಳ್ಳು ಕಳೆ ಬಂದ್ಬಿಟ್ಟಿದೆ. ನೋಡೋಣ ಎಷ್ಟು ಬಂದಿದೆ ಅಂತೇಳಿ. ಅದೇ ಚೀಲ ಕತ್ತರಿಸೇ ತೆಗಿಬೇಕಾಗ್ತದೆ, ಇಲ್ಲಾಂದ್ರೆ ನಾವು ಹಾಗೆ ಬಗ್ಸ್ಲಿಕ್ಕೆ ಬರೋದಿಲ್ಲ ಮಣ್ಣನ್ನು.
ಹ್ಮ್
ಹ್ಮ್
ಅಕ್ಕೆ ಗೋಣಿ ದೆಪ್ಪಲೆಗೆ ಇಂತಲ ಐನು ಐನು ಅಂಚಿನ ಹತ್ತಲರೆ ವಿಡಿಯೋ.
ಹಾ ನೋಡಿ, ಒಂದು ಗೊಂಚಲಲ್ಲಿ ಎಷ್ಟಿದೆ ಅಂತ, ಒಂದು ಬುಡದಲ್ಲಿ ಆಗಿದ್ದು ಅದು ಹೆಚ್ಚಾಗಿ. ಅದೇ ಮೂರು ತಿಂಗಳಿಗೆ ಬೆಳೆಯುತ್ತೆ ಅಂತಾರೆ, ಇದು ಐದು ಆರು ತಿಂಗಳಾಗ್ಲಿಕ್ಕೆ ಬಂದಿದೆ. ಅವರಿಗೆ ಉಳಿದ ಕೆಲಸದ ಮಧ್ಯೆ ತೆಗೆಯೋಕ್ಕಾಗಲಿಲ್ಲ. ಈಗ ನನಗೆ ನೋಡಿ ಇದೊಂದು ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಯಿತು, ಇವ್ರು ಈಗ ತೆಗೆದಿದ್ದು ಅನ್ನೋದು. ತುಂಬ ದಿವಸ ಇಟ್ಬಿಟ್ರೆ ಇದು ಅಲ್ಲೇ ಹೊಟ್ಟೋಗ್ಬಿಡ್ತದೆ, ಅದು ಒಳಗಡೆ ಹೊಟ್ಟೋಗ್ಬಿಡ್ತದೆ.
ಹೌದೌದು, ಎಲ್ಲ ಎಲ್ಲ ಹೋಗ್ತದೆ.
ಹಾಂ, ಕಪ್ ಕಪ್ಪಾಗಿ ಅಲ್ಲೇ ಹಾಳಾಗ್ಬಿಡ್ತದೆ, ಇನ್ನು ಮತ್ತೆ ಮಾಡೋಕೆ ಬರಲ್ಲ. ಅದು ಮೂರು ನಾಲ್ಕು ತಿಂಗಳಿಗೆ ತೆಗಿಲೇಬೇಕು.
ಪೊಯ್ ಸರ್ತಿ ಈ ಸರ್ತಿ ಜಾಸ್ತಿ ಅದೇ. ಹ್ಮ್
ಈ ಗೊಬ್ಬರ ಮತ್ತೆ ಮಾಡ್ಲಿಕ್ಕೆ ಬರೋದಿಲ್ಲಲ್ಲ, ಇದು ಯಾವ್ದಾರು ಹೂವಿನ ಗಿಡಕ್ಕೆಲ್ಲ ಹಾಕ್ಲಿಕ್ಕೆ ಆಗ್ತದೆ.
ಆಗ್ತದೆ ಹೂವಿನ ಗಿಡಕ್ಕೆಲ್ಲ
ಅದೇ ಈ ಗೆಣಸು ನೆಡ್ಲಿಕ್ಕೆ ಬರೋದಿಲ್ಲ ಮತ್ತೆ.
ಮತ್ತೆಲ್ಲ. ಹ್ಮ್ ತಿಂತೀನಿ
ನೋಡಿ, ಅಡಕೆ ಸಿಪ್ಪೆ, ಸುಡುಮಣ್ಣು,
ಆಯ್ತಾ ಆತ ನೀ ಇಜ್ಜಿ ಇಜ್ಜಿ
ಇದರಲ್ಲಿ ಅಷ್ಟು ಆಗಲೇ ಇಲ್ಲ.
ಇಜ್ಜಿ ಆಗಿದೆ ಆಗಿದೆ ಎಲ್ಲ ತಿಂದಿದೆ.
ಹ್ಞೂ ಹ್ಞೂ ಆಗಿದೆ. ಹಾಂ, ಅದೇ ನೋಡಿ, ಹೊಟ್ಟೋಗೋದು ಅಂದ್ರೆ ಇದೇನೆ.
ಹ್ಮ್
ತುಂಬ ದಿವಸ ಆಗ್ಬಿಟ್ರೆ ಇದರಲ್ಲಿ ಏನೂ ಇರೋದಿಲ್ಲ.
ಹ್ಮ್.
ಏನಿರಲ್ಲ, ಎಲ್ಲ ತಿಂದಿ.
ಹಾಂ, ಎಲ್ಲ ಅಲ್ಲೇ ಇದಾಗ್ಬಿಟ್ಟಿದೆ, ಹೊಟ್ಟೋಗೋದು ಅಂತಾರಲ್ಲ, ಅಲ್ಲೇ ಬಿಸಿಗೆ.
ಓ ದೇವರೇ.
ಹಾಂ, ಇಲಿ ತಿಂದಿದ್ದಾ?
ಅಲ್ಲ, ಇಲಿ ಇಲಿ. ಹಾ,
ಓ, ಇಲಿ ತಿಂದಿದ್ದು. ಹಾಂ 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 ಓ, ಎಲ್ಲ ತಿಂದ್ಬಿಟ್ಟಿದೆ.
ಇದು ಇಲ್ಲಿ ಇದು ಮಾಡಿ ಎಲ್ಲ ಹೋಗಿ ತಿಂದದ್ದು.
ಇದ್ರಲ್ಲಿ ನೋಡಿ ಏನೂ ಇಲ್ಲ.
ಹಾ, ಹೊಟ್ಟೆ ಬಂತದ್ದು ತಿಂತೀನಿ.
ಹ್ಮ್ ಅದು ಗೊತ್ತಾಗಲಿಲ್ಲ, ಅಂದ್ರೆ ಗಿಡ ಇದ್ದಿದ್ದಕ್ಕೆ ಇಲಿ ತಿಂದದ್ದು ಗೊತ್ತಾಗ್ಲೇ ಇಲ್ಲ.
ಇದು ಜಿಂಜೆ ತುಂಡು. ಹ್ಮ್.
ಇದ್ರಲ್ಲೂ ಇದ್ದಿ ಸುಳ್ಳು, ಇದಕ್ಕೆ ಕಳೆ ತುಂಬಾ ಇದೆ. ನೋಡುವ ಅದೃಷ್ಟ ಇದ್ರೆ ಎಷ್ಟಿರುತ್ತೆ ಅಂತ.
ಛೇ, ಇದ್ರ ಮಸ್ತಾತು.
ಇದು ಮಗ್ಸ್ಲಿಕ್ಕೆ ಬರ್ಲಿಕ್ಕಿಲ್ಲ, ಮಗ್ಸ್ಲಿಕ್ಕೆ ಬರುದಿಲ್ಲ ಚೀಲ, ಅಂದ್ರೆ ಭಾರ ಇರ್ತದಲ್ಲ.
ಹ್ಮ್. ಅವ ಬಿಡಿ. ಹ್ಮ್.
ಹ್ಮ್ ಇಲ್ಲ, ಇದ್ರಲ್ಲೂ ಹೆಚ್ಚು ಇಲ್ವಾ ಅಂತೇಳಿ. ಇದರಲ್ಲೂ ಬಹುಶಃ ಅಂದ್ರೆ ಇದರಲ್ಲಿ ಇದೇ ಜಾಸ್ತಿ ಇತ್ತಲ್ವಾ, ಕಳೆನೇ ಜಾಸ್ತಿ ಇತ್ತು.
ಲಾಲು.
ಅದೇ.
ಸ್ವಲ್ಪ ಇದೆ ಕಳೆ ಜಾಸ್ತಿ ಇದ್ದದಕ್ಕೆ ಇದ್ರಲ್ಲಿ ಜಾ ಓ ಇದು ಹಾಳಾಗ್ತಾ ಬಂದಿದೆ ನೋಡಿ. ಇದು ತುಂಬಾ ದಿವಸ ಆದ್ಕೂಡಲೇ ಅದೇ ಅಲ್ಲೇ ಹೊಟ್ಟೋಗೋದು ಅಥವಾ ಇದಾಗೋದು ಅಂತಾರಲ್ಲ, ಅಂದ್ರೆ ತುಂಬಾ
ಹ್ಮ್ ಹಿಂದೆ.
ಒಂದು ಪೂರ ಹಾಳಾತನು, ಒಂದು ಹಾಳಾತನು.
ದಿವಸ ಇಡಬಾರ್ದು ಯಾವಾಗ್ಲೂನು. ಮತ್ತು ಇದರಲ್ಲಿ ಬೇರೆ ಕಳೆನೂ ಬೆಳ್ಕೊಂಡಿತ್ತು, ಹಾಗಾಗಿ ತುಂಬಾ ಬಂದಿಲ್ಲ ಇದರಲ್ಲಿ.
ಏನು ಒಂದು ಕಂಟೆಂಟ್
ಒಂದೆರಡು ಎರಡು ಬುಡದಲ್ಲಿ ತುಂಬಾ ಬಂತು.
ಉಂಟು.
ಹ್ಞೂ ಹ್ಞೂ ಅದು ಅಲ್ಲೇ ಬಿಸಿಲಿಗೆ ಅಥವಾ ಇದರ ತುಂಬ ದಿವಸ ಆದರೆ ಅಲ್ಲೇ ಹೊಟ್ಟೋಗೋದು ಅಥವಾ ಕೊಳ್ತೋಗೋದು ಆಗಿಬಿಡುತ್ತೆ.
ಏನು ಹ್ಞೂ ಅವು ಅವು ವಾರತ್ನಿಗೆ ಪೂರ.
ಹ್ಞೂ
ಹ್ಞೂ
ಅದೇ ಮೂರು ತಿಂಗಳಾದ ಕೂಡಲೇ ತೆಗೆದ್ರೆ ಸರಿಯಾಗಿ ಬಲ್ತಿರುತ್ತೆ.
ಹ್ಞೂ
ಓಲೊಂದಿದೆ, ಅದು ಹಾಳು ಹಾಳಾಗಿದೆ ಯಾಳಿ.
ಇದು ಓಪನ್ ಮಾಡಲಿಕ್ಕೆ ಆಗ್ತದೆ ನಿಮಗೆ ಇದರದ್ದು.
ಹ್ಞೂ ಅದು ಸಪೂರದ್ದು ಹಾಗೆ ತಿನ್ಬೋದು. ಇದು ಮನೆಯಲ್ಲೇ ಬೆಳೆದಿದ್ದು, ಮತ್ತೆ ಎಂಥದ್ದು ರಾಸಾಯನಿಕ ಹಾಕಲಿಲ್ಲವಲ್ಲ, ತಿನ್ನೋಕ್ಕೆ ಒಂಥರ ಸಿಹಿ ಸಿಹಿಯಾಗಿರುತ್ತೆ, ಹಸಿ ಅದನ್ನೇ ತಿನ್ಬೋದು. ಇಲ್ಲ ಬಾ ಒಂದ್ಸಲ, ಇಲ್ಲ ಇಲ್ಲ ಬಾ, ಇಲ್ಲಿ ನಾ ಒಂದು ಫೋಟೋ ತೆಗಿತೀನಿ ನೋಡಿ. ಮತ್ತು ಆ ಕಡೆ ಮತ್ತು ಒಂಚೂರು ನೋಡಿ. ಇದು ಮೂರು ಬುಡದಲ್ಲಿ ಇಷ್ಟು ಗೆಣಸು ಬಂದಿದೆ. ಇಲ್ಲಿ ಪಡಾರಲ್ಲಿ ಇವರು ದಿನನಿತ್ಯ ಕೆಲಸ ಮಾಡುವಂಥವ್ರು, ಹಾಗೆ ಮನೆ ಜನರಂಗೆ ಆಗಿದ್ದಾರೆ. ಇವ್ರದ್ದೊಂದು ನೆನಪಿಗಿರ್ಲಿ ಹೇಳಿ ಒಂದು ಫೋಟೋ ಮತ್ತು ವಿಡಿಯೋ ಮಾಡ್ತಾ ಇರೋದು. ನೆಡೋದು ಹೇಗೆ ಈಗ? ಇದಾಯ್ತಲ್ವಾ?
ಇದು ಕಟ್ ಮಾಡುದು
ಹಾಂ, ಇದನ್ನು ಕಟ್ ಮಾಡಿ.
ಹೀಗೆ.
ಹಾಂ, ಈಗ ನೆಟ್ಟರೆ ಅಷ್ಟೊಂದು ಆಗ್ಲಿಕ್ಕಿಲ್ಲ ಅಲ್ವಾ?
ಇಲ್ಲ ಇಲ್ಲ.
ನೆಡ್ತೀರಾ ಈಗ? ಇದು ಒಂದು ಅದೇ ಈ ಒಂದೊಂದೇ ಬುಡ ನೆಟ್ಟರೆ.
ಹಾಂ
ಹಾಂ ಹಾಂ ಅದೇ ಹಾಗೆ ಮಾಡಿ ನೆಟ್ಟಿದ್ರೆ ಅದು ಮತ್ತೆ ತಿರುಗಿ ಆಗತ್ತೆ.
ಹಾಂ, ಅಂಚನೆ ಮದಿಯ ಇಂಚನೆ ಗೋಣಿಗೆ ದಿಂಜಾವು.
ಹಾಂ ನಾಲ್ಕು
ಹಾಂ ಅದೇ ಹಾಂ ಒಂದ್ಸಲ ಹಾಗೆ ಸೈಡಿಗೆಲ್ಲ ಹಾಕಿದರೆ ಅದೇ ಒಂದೇ ಚೀಲದಲ್ಲಿ ಐದು ಗಿಡದಿಂದ ಬರುತ್ತೆ.
ನಾಲ್ಕು ಬುಡ. ಹಾಂ ಹಾಂ ನಾಲ್ಕು ಐದು ಬುಡ.
ಹಾಂ ನೋಡಿ, ಈಗ ಮೂ ನಾಲ್ಕು ಬುಡದಿಂದ ಒಂದು ಹತ್ತು ಕೆ
ಫಸ್ಟ್ ಫೋನ್ ನಮ್ಮ.
ಎರಡೇ ಬುಡದ.
ಜಿ ಅಂತೂ ಆಗಿದೆ ಅಲ್ವಾ?
ಆರು ಕೆ ಜಿ ಉಂಟು ಅಂತ.
ಆರು ಕೆ ಜಿ.
ಹಾಂ, ಅಂಡ ನಾಳೆ.
ಹೀಗೆ ವಿಶೇಷ ಆರೈಕೆ ಇಲ್ಲದೆ ಸಾವಯವ ಗೊಬ್ಬರವನ್ನು ಹಾಕಿ ಬೆಳೆಸಿದಂತಹ ಇಂತಹ ಕ್ಯಾರೆಟ್ ಬಣ್ಣದ ಗೆಣಸಿನಿಂದ ಏನೆಲ್ಲ ಮಾಡಬಹುದು ಅಂತ ಹಿಂದಿನ ವಿಡಿಯೋಗಳಲ್ಲಿಯೂ ತೋರಿಸಿದ್ದೆ. ಇನ್ನು ಏನೆಲ್ಲ ಮಾಡಬಹುದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನಮಗೆ ಬೇಕಾದ ತರಕಾರಿಯನ್ನು ಮನೆಯಂಗಳದಲ್ಲಿ ಯಾವ ರೀತಿಯಾಗಿ ಬೆಳೆದುಕೊಳ್ಳಬಹುದು, ಅದರಿಂದ ಏನೆಲ್ಲ ಖುಷಿಯಾಗುತ್ತೆ ಅನ್ನೋದನ್ನು ನೀವು ಅನುಭವಿಸಿರಬಹುದು. ನಗರದಲ್ಲಿದ್ದವರು ಈ ರೀತಿಯಾಗಿ ನೆಲದಲ್ಲಿ ಬೆಳೆಸಲಾಗದಿದ್ದರೂ ಕವರ್ನಲ್ಲಿ ಯಾವ ರೀತಿಯಾಗಿ ಬೆಳೆಸಿದ್ದಾರೆ ಅನ್ನೋದನ್ನು ಹಿಂದಿನ ವಿಡಿಯೋಗಳಲ್ಲಿ ಹಂಚಿಕೊಂಡಿದ್ದೆ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.